ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈಗ ನಾನು ತಿಳಿಸುವಂತಹ ಮನೆಯಲ್ಲಿ ಈ ವಸ್ತುಗಳು ಖಾಲಿಯಾಗದಂತೆ ನೋಡಿಕೊಳ್ಳಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಈ ವಸ್ತುಗಳು ಖಾಲಿಯಾದರೆ ನಿಮ್ಮ ಹಣ, ನೆಮ್ಮದಿ, ಸಂಪತ್ತು ಅನ್ನುವುದು ಕ್ರಮೇಣ ಕ್ಷೀಣಿಸುತ್ತಾ ಬರುತ್ತದೆ. Lakshmi ದೇವಿಯು ನಿಮ್ಮ ಮನೆಯಲ್ಲಿ ವಾಸಿಸುವುದಿಲ್ಲ. ಆ ವಸ್ತುಗಳು ಯಾವುದು, ಆ ವಸ್ತುಗಳನ್ನು ಯಾವ ರೀತಿ ನಾವು ನೋಡಿಕೊಳ್ಳಬೇಕು, Lakshmidevi ಮನೆಯಲ್ಲಿ ಯಾವ ವಸ್ತುಗಳಿಂದ ದೂರವಾಗುತ್ತಾಳೆ ಎನ್ನುವುದನ್ನು ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ಹಾಗೆ ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋಗೊಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಜೈ ಕುಂಟ್ಮಾರಮ್ಮ ವಸೂರಮ್ಮ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಮನೆಯಲ್ಲಿ ಈ ವಸ್ತುಗಳು ಖಾಲಿಯಾಗದಂತೆ ನೋಡಿಕೊಳ್ಳಿ. ಈ ವಸ್ತುಗಳು ಖಾಲಿಯಾದಂತೆ ನಿಮ್ಮ ಸಂಪತ್ತು, ಹಣ, ನೆಮ್ಮದಿಯು ಕ್ರಮೇಣ ಖಾಲಿಯಾಗುತ್ತದೆ. ಇದರಿಂದ ಜೀವನದಲ್ಲಿ ಅನೇಕ ರೀತಿಯ ಕಷ್ಟಗಳು ಎದುರಾಗುತ್ತದೆ. ಶಾಸ್ತ್ರದ ಪ್ರಕಾರ ಹಾಗೂ ವಾಸ್ತು ನಿಯಮದ ಪ್ರಕಾರ ಮನೆಯಲ್ಲಿ ಯಾವ ವಸ್ತುಗಳು ಸಂಪೂರ್ಣವಾಗಿ ಖಾಲಿ ಮಾಡಬಾರದು, ಇದರಿಂದ ಏನೆಲ್ಲ ಪರಿಣಾಮಗಳು ಆಗುತ್ತವೆ ಎಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಮನೆಯಲ್ಲಿ ಕೆಲವು ಪ್ರತ್ಯೇಕ ವಸ್ತುಗಳು ಖಾಲಿಯಾಗದಂತೆ ನೋಡಿಕೊಳ್ಳಬೇಕು ಎಂದು ಆಗಿನಿಂದಲೂ ನಮ್ಮ ಹಿರಿಯರು ಹೇಳುತ್ತಲೇ ಬಂದಿದ್ದಾರೆ. ಚೆನ್ನಾಗಿ ಇರುವಂಥವರ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಕಷ್ಟಗಳು ಎದುರಾಗುತ್ತಿದ್ದರೆ ತಿಳಿದು ತಿಳಿಯದೆ ಮನೆಯಲ್ಲಿ ಖಾಲಿಯಾಗುವ ಈ ವಸ್ತುಗಳು ಕಾರಣವಾಗುತ್ತೆ. ಮೊದಲನೆಯದಾಗಿ, ನಿಮ್ಮ ಅಡುಗೆ ಕೋಣೆಯಲ್ಲಿ ಬಳಸುವ ಉಪ್ಪು ಎಂದಿಗೂ ಸಂಪೂರ್ಣವಾಗಿ ಮನೆಯಲ್ಲಿ ಖಾಲಿಯಾಗಬಾರದು. ಉಪ್ಪು Lakshmi ದೇವಿಯ ಸ್ವರೂಪ. ಇಂತಹ ಉಪ್ಪು ಮನೆಯಲ್ಲಿ ಒಂದು ಚೂರು ಇಲ್ಲದಂತೆ ಖಾಲಿ ಆದರೆ ಮನೆಯಲ್ಲಿ Lakshmi ದೇವಿ ನೆಲೆಸುವುದಿಲ್ಲ. ಉಪ್ಪು ಖಾಲಿಯಾಗಲು ಬರುತ್ತಿದೆ ಎನ್ನುವಷ್ಟರಲ್ಲಿ ಹೊಸ ಉಪ್ಪನ್ನು ಮೊದಲೇ ಮನೆಗೆ ತಂದುಕೊಂಡಿರಬೇಕು. ಎರಡನೆಯದಾಗಿ, ದೇವರ ಕೋಣೆಯಲ್ಲಿ ಬಳಸುವ ಅರಿಶಿಣ, ಕುಂಕುಮ. ಹೌದು, ದೇವರ ಪೂಜೆಗೆ ಬಳಸುವ ಮಂಗಳಕರ ವಸ್ತುಗಳಲ್ಲಿ ಅತಿ ಮುಖ್ಯವಾದದ್ದು ಅರಿಶಿಣ, ಕುಂಕುಮ. ಆದ್ದರಿಂದ ಮನೆಯಲ್ಲಿ ಅರಿಶಿಣ, ಕುಂಕುಮ ಸಂಪೂರ್ಣವಾಗಿ ಖಾಲಿ ಆಗುವಂತೆ ಮಾಡಬಾರದು. ಅರಿಶಿಣ ಕುಂಕುಮವು ದೇವತೆಗಳಿಗೆ ಪ್ರಿಯವಾದದ್ದು ಹಾಗೂ ಸ್ತ್ರೀಯರಿಗೆ ಬೆಲೆ ಕಟ್ಟಲಾಗದ ಒಡವೆ. ಆಡಂಬರದಿಂದ ಯಾವುದೇ ಕಾರ್ಯಗಳನ್ನು ನಡೆಸಲು, ಪೂಜೆ ಪುನಸ್ಕಾರಗಳನ್ನು ಮಾಡಲು ಆಗದೇ ಇದ್ದರೆ ಬರೀ ಅರಿಶಿಣ ಕುಂಕುಮವನ್ನು ದೇವರ ಪೂಜೆಗೆ ಇಡುವುದರಿಂದ ಒಳ್ಳೆಯ ಫಲ ಸಿಗುತ್ತದೆ. ಪ್ರತಿಯೊಬ್ಬ ಮುತ್ತೈದೆಗೂ ಇದು ವಜ್ರದ ಒಡವೆ ಇದ್ದಂತೆ. ಹಾಗಾಗಿ ಮನೆಯಲ್ಲಿ ಅರಿಶಿಣ ಕುಂಕುಮ ಎಂದಿಗೂ ಖಾಲಿಯಾಗದಂತೆ ನೋಡಿಕೊಳ್ಳಿ. ಇದರಿಂದ ಮನೆಗೆ ನಕಾರಾತ್ಮಕ ಶಕ್ತಿಗಳು ಪ್ರವೇಶ ಮಾಡಬಹುದು. ಮೂರನೆಯದಾಗಿ, ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಅಡುಗೆ ಪದಾರ್ಥ ಇಲ್ಲದ ಖಾಲಿ ಪಾತ್ರೆ ಇರಿಸುವುದು. ಅಂದರೆ ಆಹಾರವನ್ನು ಸಂಪೂರ್ಣವಾಗಿ ಖಾಲಿ ಮಾಡಬಾರದು. ಒಂದು ತುತ್ತಾದರೂ ಅನ್ನ ಅಥವಾ ಆಹಾರ ಆ ಪಾತ್ರೆಯಲ್ಲಿ ಇರುವಂತೆ ಬಿಡಬೇಕು. ರಾತ್ರಿ ಅಡುಗೆ ಮಾಡಿ ಊಟ ಆದ ನಂತರ ಪಾತ್ರೆಯಲ್ಲಿ ಸ್ವಲ್ಪವನ್ನಾದರೂ, ಅಂದರೆ ಕನಿಷ್ಠ ಒಂದು ತುತ್ತನ್ನಾದರೂ ಅಲ್ಲೇ ಬಿಡಬೇಕು. ರಾತ್ರಿ ರಾತ್ರಿ ವೇಳೆಯಲ್ಲಿ ಮಾತ್ರ ಅಲ್ಲ, ಪ್ರತಿ ಬಾರಿ ಅಡುಗೆ ಮಾಡಿ ಊಟ ಮಾಡಿದ ನಂತರ ಪಾತ್ರೆಗಳು ಖಾಲಿ ಆಗದೆ ಇರುವಂತೆ ನೋಡಿಕೊಳ್ಳಿ. ನಾಲ್ಕನೆಯದಾಗಿ, ಅಡುಗೆ ಮನೆಯಲ್ಲಿ ಬಳಸುವ ಧಾನ್ಯಗಳು ಅಂದರೆ ಅಕ್ಕಿ, ಬೇಳೆ, ರಾಗಿ, ಗೋಧಿ ಹೀಗೆ ನಾನಾ ಧಾನ್ಯಗಳು ಸಂಪೂರ್ಣ ಖಾಲಿ ಆಗಲು ಬಿಡಬಾರದು. ಧಾನ್ಯಗಳ ಡಬ್ಬಿ ಸದಾ ಖಾಲಿ ಬಿಡಬಾರದು. ಯಾರ ಮನೆಯಲ್ಲಿ ಧಾನ್ಯಗಳು ಸಮೃದ್ಧಿಯಾಗಿರುತ್ತದೋ ಅವರ ಮನೆಗೆ mahalakshmiಯ ದೇವಿಯ ಅನುಗ್ರಹ ಹೆಚ್ಚಾಗಿರುತ್ತದೆ. ಧಾನ್ಯ ಲಕ್ಷ್ಮಿ, ಧನಲಕ್ಷ್ಮಿ ಸದಾ ನಿಮ್ಮ ಮನೆಗಳಲ್ಲಿ ನೆಲೆಸುತ್ತಾರೆ. ಐದನೆಯದಾಗಿ, ಸ್ನಾನದ ಮನೆಯಲ್ಲಿ ಬಳಸುವ ಬಕೆಟ್. ಸ್ನಾನಗೃಹದಲ್ಲಿ ಇಡುವ ಬಕೆಟ್ನಲ್ಲಿ ಸದಾ ನೀರು ತುಂಬಿರಲಿ. ಖಾಲಿ ಬಕೆಟ್ ಅಥವಾ ಬಿಂದಿಗೆಯನ್ನು ಬೆಳಗ್ಗೆ ಎದ್ದ ತಕ್ಷಣ ನೋಡುವುದು ಶುಭ ಸಂಕೇತವಲ್ಲ. ಖಾಲಿ ಕೊಡವನ್ನು ಎಲ್ಲಾದರೂ ಹೊರಗೆ ಹೋಗುವಾಗ ಅಥವಾ ಶುಭ ಕಾರ್ಯಗಳಿಗೆ ಹೋಗುವಾಗ ನೋಡುವುದು ಶುಭವಲ್ಲ. ನೀರು ಸಮೃದ್ಧಿಯ ಸಂಕೇತ. ನೀರನ್ನು ನೋಡಿ ದಿನ ಆರಂಭಿಸುವುದು ಶುಭ. ಸ್ನಾನದ ಮನೆಗೆ ಯಾರೇ ಹೋಗಲಿ, ಬಕೆಟ್ ಅಥವಾ ಬಿಂದಿಗೆಯಲ್ಲಿ ನೀರು ಖಾಲಿ ಆಗದಂತೆ ಮತ್ತೆ ತುಂಬಿಸಿ ಬನ್ನಿ. ಒಡೆದು ಹೋದ ಬಕೆಟ್ ಅಥವಾ ಬಿಂದಿಗೆ ಬಳಸಬೇಡಿ. ಆರನೆಯದಾಗಿ, ದೇವರ ಕೋಣೆಯಲ್ಲಿ ಒಂದು ಚೊಂಬಿನಲ್ಲಿ ನೀರನ್ನು ಇಡುವ ಅಭ್ಯಾಸ ಈಗ ಎಲ್ಲರಿಗೂ ಇದೆ. ಆದರೆ ಎಂದಿಗೂ ಕೂಡ ದೇವರ ಮುಂದೆ ಇಡುವ ಚೊಂಬು ಅಥವಾ ಲೋಟ ಖಾಲಿ ಇರಬಾರದು. ದೇವರಿಗೆ ಇಟ್ಟ ಚೊಂಬಿನಲ್ಲಿ ಸದಾ ನೀರು ಇರಬೇಕು. ಎಷ್ಟೋ ಜನ ದೇವರಿಗೆ ಇಡುವ ನೀರಿನಲ್ಲಿ ತುಳಸಿ ಎಲೆ ಅಥವಾ ಗಂಗಾ ಜಲ ಬೆರೆಸುತ್ತಾರೆ. ಇದು ತುಂಬ ಒಳ್ಳೆಯದ್ದು. ಏಳನೆಯದಾಗಿ, ನಿಮ್ಮ ಮನೆಯ ಖಜಾನೆ ಸಂಪೂರ್ಣವಾಗಿ ಖಾಲಿ ಮಾಡಬಾರದು. ಮನೆಯಲ್ಲಿ ದುಡ್ಡು ಇಡಲು ಒಂದು ಜಾಗ ಇದ್ದೇ ಇರುತ್ತೆ. ಆ ಜಾಗ ಅಥವಾ ಆ ಬೀರು ಎಂದಿಗೂ ಪೂರ್ತಿಯಾಗಿ ಖಾಲಿ ಆಗಬಾರದು. ನಾಣ್ಯಗಳು, ನೋಟುಗಳು ಸದಾ ದುಡ್ಡು ಇಡುವ ಜಾಗದಲ್ಲಿ ಸ್ವಲ್ಪವನ್ನಾದರೂ ಇರಲೇಬೇಕು. ನಿಮ್ಮ ಸಂಪತ್ತನ್ನು ನೀವೇ ಸಂಪೂರ್ಣವಾಗಿ ಖಾಲಿ ಮಾಡಿದರೆ ಅಭಿವೃದ್ಧಿ ಅಥವಾ ಆ ಮನೆಗೆ ಸಂಪತ್ತು ಹೇಗೆ ವೃದ್ಧಿಯಾಗುತ್ತದೆ ಅಲ್ಲವೇ? ಆದ್ದರಿಂದ ದುಡ್ಡು ಕೂಡ ಮನೆಯಲ್ಲಿ ಎಂದಿಗೂ ಪೂರ್ತಿ ಖಾಲಿಯಾಗದಂತೆ ನೋಡಿಕೊಳ್ಳಬೇಕು.
ಇನ್ನು ಪುರುಷರಾಗಲಿ ಮಹಿಳೆಯರಾಗಲಿ ತಾವು ಬಳಸುವ ಪರ್ಸ್ ಅಥವಾ ವ್ಯಾನಿಟಿ ಬ್ಯಾಗಿನಲ್ಲಿ ಎಂದಿಗೂ ಹಣ ಇಲ್ಲದೆ ಬಳಸಬಾರದು. ಅಂದರೆ ಖಾಲಿ ಪರ್ಸು ಬ್ಯಾಗುಗಳನ್ನು ಬಳಸುವುದು ಶುಭವಲ್ಲ. ನೀವು ಬಳಸುವ ಪರ್ಸ್ ಅಥವಾ ಬ್ಯಾಗುಗಳಲ್ಲಿ ಕನಿಷ್ಠ ಚಿಲ್ಲರೆ ನಾಣ್ಯಗಳನ್ನಾಗಲಿ ಇರಿಸಲೇಬೇಕು. ಖಾಲಿ ಪರ್ಸುಗಳನ್ನು ಬಳಸುವುದು ದಾರಿದ್ರ್ಯಕ್ಕೆ ಕಾರಣವಾಗುತ್ತದೆ. ಸ್ನೇಹಿ ಸ್ನೇಹಿತರೆ, ಈ ವಸ್ತುಗಳಿಂದ ನಮಗೆ ದಾರಿದ್ರ್ಯ ಬರುತ್ತದೆಯಾ, ನಮ್ಮ ಮನೆಯಲ್ಲಿ mahalakshmi ವಾಸಿಸುವುದಿಲ್ಲವಾ ಎನ್ನುವ ಅನುಮಾನ ನಿಮಗೆ ಬರಬಹುದು. ಖಂಡಿತವಾಗಿ ನಮಗೆ ಹಿರಿಯರು ತಿಳಿಸಿರುವಂತಹ ಈ ಗುಟ್ಟುಗಳನ್ನು ನಾವು ಕಾಪಾಡಿಕೊಂಡು ಬಂದಲ್ಲಿ ಖಂಡಿತ ನಮ್ಮ ಮನೆ ಅಭಿವೃದ್ಧಿಯಾಗುತ್ತದೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಸುಮ್ಮ ಸುಮ್ಮನೆ ಯಾವ ವಿಷಯಗಳನ್ನು ನಮ್ಮ ಹಿರಿಯರು ಮಾಡಿ ಇಟ್ಟಿಲ್ಲ ಅಥವಾ ಹೇಳಿಕೊಟ್ಟಿಲ್ಲ. ದಯವಿಟ್ಟು ನೀವು ಕಮೆಂಟ್ ಮಾಡುವ ಮೊದಲು ಯೋಚಿಸಿ. ಯಾವ ಮನೆಗೆ ಹೋದರೂ ಸಹ ಯಾರ ಮನೆಯಲ್ಲೂ ಈ ವಸ್ತುಗಳು ಖಾಲಿ ಇರುವುದಿಲ್ಲ. ಸಣ್ಣ ಪುಟ್ಟ ಮನೆಗಳಾದರೂ ಸಹ ಈ ವಸ್ತುಗಳನ್ನು ಅಭಿವೃದ್ಧಿಯಿಂದ ಇಟ್ಟಿರುತ್ತಾರೆ. ನಿಮಗೆ ಅನ್ನಿಸಬಹುದು, ಇದರಿಂದ ಎಲ್ಲ ಯಾವ ರೀತಿ ದಾರಿದ್ರ್ಯ ಬರುತ್ತದೆ, ಯಾವ ರೀತಿ mahalakshmi ಮನೆಯಿಂದ ಹೋಗುತ್ತಾಳೆ ಅಂತ. ಖಂಡಿತ ಇದನ್ನು ನೀವು ಅಬ್ಸರ್ವ್ ಮಾಡಿ ನೋಡಿ ಸ್ನೇಹಿತರೆ, ನಿಮಗೆ ತಿಳಿಯುತ್ತಾ ಹೋಗುತ್ತದೆ. ಈ ನಿಮ್ಮ ಮನೆಗಳಲ್ಲೂ ಸಹ ಖಾಲಿಯಾಗದಂತೆ ನೋಡಿಕೊಳ್ಳಿ ಸ್ನೇಹಿತರೆ. ಈ ವಸ್ತುಗಳನ್ನು ನೀವು ಎಷ್ಟು ಅಭಿವೃದ್ಧಿಯಾಗಿ ಇಟ್ಟಿರುತ್ತೀರೋ ಅಷ್ಟೇ ಅಭಿವೃದ್ಧಿಯಾಗಿ ನಿಮ್ಮ ಮನೆಯೂ ಸಹ ಬೆಳೆಯುತ್ತಾ ಹೋಗುತ್ತದೆ ಹಾಗೂ ಮನೆಯಲ್ಲಿ ನೆಮ್ಮದಿ ಎನ್ನುವುದು ನೆಲೆಸುತ್ತದೆ. mahalakshmi ದೇವಿಗೆ ಈ ವಸ್ತುಗಳನ್ನು ಕಂಡರೆ ಅತಿ ಪ್ರಿಯವಾದದ್ದು. ಹಾಗಾಗಿ ನೀವು ಅಚ್ಚುಕಟ್ಟಾಗಿ ನಿಮ್ಮ ಮನೆಯಲ್ಲಿ ಈ ವಸ್ತುಗಳನ್ನು ಇಟ್ಟುಕೊಂಡಲ್ಲಿ ಖಂಡಿತ ನಿಮಗೆ mahalakshmiಯ ಅನುಗ್ರಹ ನಿಮ್ಮ ಮೇಲಿರುತ್ತದೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಜೈ ಕುಂಟ್ಮಾರಮ್ಮ ವಸೂರಮ್ಮ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.